ಒಂದೆಡೆ ಶಾಲೆಗೆ ಹೋಗಲು ದಾರಿ ಇಲ್ಲದೆ ಪರದಾಡುತ್ತಿರುವ ಮಕ್ಕಳು, ಮತ್ತೊಂದೆಡೆ ಶಾಲೆಗೆ ಮಕ್ಕಳನ್ನು ಕಳಿಸಲು ಹಿಂದೇಟು ಹಾಕುತ್ತಿರುವ ಪೋಷಕರು, ಇವೆಲ್ಲ ದೃಶ್ಯ ಕಂಡು ಬಂದಿದ್ದು ರಾಯಬಾಗದಲ್ಲಿ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಲ್ತಾನ್ ಪೂಜೇರಿ ತೋಟ ಕಂಚಕವಾಡಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ 30ರಿಂದ 40 ವರ್ಷಗಳಿಂದ ಇಲ್ಲಿ ಒಂದು ಕಾಲುವೆ ಇತ್ತು. ಅದರ ಪಕ್ಕದಲ್ಲಿ 18 ಫೂಟ್ ದಾರಿ ಕೂಡ ಇತ್ತು. ಆದರೆ ಈ ದಾರಿಯನ್ನು ಎಡಬದಿ ಸತ್ಯಪ್ಪ ನಿಂಗಪ್ಪ ಪೂಜೇರಿ, ಕುಶಪ್ಪ ಲಕ್ಷ್ಮಣ್ ಪೂಜೇರಿ, ಬೀರಪ್ಪ ಸಿದ್ದಪ್ಪ ಪೂಜೇರಿ, ಶಿವಾನಂದ್ ಲಕ್ಷ್ಮಣ್ ಪೂಜೇರಿ ಮತ್ತು ಬಲಬದಿ ಸಿದ್ದಲಿಂಗ ಸಿದ್ದರಾಮ ರಂಗಣ್ಣ ಸೇರಿ ಇವರೆಲ್ಲರೂ ಸೇರಿ ಮಕ್ಕಳು ಶಾಲೆಗೆ ಹೋಗುವ ದಾರಿಯನ್ನು ಮುಳ್ಳು ಬೇಲಿ ಹಾಕಿ ಬಂದ್ ಮಾಡಿದ್ದಾರೆ. ಹೀಗಾಗಿ ಮಕ್ಕಳು ಶಾಲೆಗೆ ಹೋಗಲು ಬೇರೆ ದಾರಿ ಇಲ್ಲದೆ ಪರದಾಡುತ್ತಿದ್ದಾರೆ ಹಾಗೂ ಸಾರ್ವಜನಿಕರು ಇದರಿಂದ ಮಕ್ಕಳನ್ನು ಶಾಲೆಗೆ ಕಳಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಈ ಸಂಬಂಧ ಅಲ್ಲಿನ ಸ್ಥಳೀಯ ಅಧಿಕಾರಿಗಳಿಗೆ ಸಾರ್ವಜನಿಕರು ಕಳೆದ ಒಂದು ವರ್ಷದಿಂದ ಮನವಿ ಸಲ್ಲಿಸಿದರೂ ಕ್ಯಾರೆ ಎನ್ನುತ್ತಿಲ್ಲ. ಇದರಿಂದ ಅಲ್ಲಿನ ಶಾಲೆ ಮುಚ್ಚುವ ಸ್ಥಿತಿ ಬಂದಿದೆ. karnataka ದಲ್ಲಿ ಕನ್ನಡ ಶಾಲೆಗೆ ಈ ಸ್ಥಿತಿ ಉಂಟಾದರೆ ಹೇಗೆ? ಕೂಡಲೇ ಅಧಿಕಾರಿಗಳು ಗಮನ ಹರಿಸುವಂತೆ ಅಲ್ಲಿನ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಈಗ ಎಷ್ಟು ದಿವಸದಿಂದ ನಿಮಗೆ ತೊಂದರೆ ಆಗತೈತಿ?
ಒಂದು 15 ದಿನದಿಂದ ತೊಂದರೆ.
ಹ್ಞೂ. ಏನು ಏನು ತೊಂದರೆ ಮಾಡಕತ್ತಾರ ನಿಮಗೆ?
ಅಲ್ಲಿ ಮುಳ್ಳು ಕೊರಿ ಎಲ್ಲ ಒಗಿತಾರ್ರಿ, ನಮ್ಮ ಕಾಲಾಗೆಲ್ಲ ಸಣ್ಣ ಸಣ್ಣ ಮುಳ್ಳು ಚುಚ್ತಾವ್ರಿ. ನಮ್ಗೆ ಬರಾಕ್ ಹಾದಿಲ್ರಿ, ಸಮಸ್ಯೆ ಆಗೈತ್ರಿ.
ಹಾಂ, ಹೌದಾ? ಏನು ಹೆಸ್ರವ?
ಮಧುರ.
ಎಷ್ಟನೇತೆ?
5ನೇ.
ತೊಂದರೆ ಆಗತೈತಿ?
2-3 ದಿನ ರೀ, ಒಂದು 15 ದಿನ ರೀ.
ಹಾಂ, ಅಲ್ಲಿ ನಿಮಗೆ ಬರಾಕೇನು ತೊಂದರೆ ಆಗತೈತಿ?
ಅಲ್ಲಿ ಮುಳ್ಳು ಕೈ ಹೋದಾರ ಮುಳ್ಳು ಚುಚ್ತಾವ್ರಿ.
ಹಾಂ, ಈಗ ಎಷ್ಟು ಮಕ್ಕಳು ಬರ್ತೀರಿ ನೀವು ಅಲ್ಲಿಂದ?
ಒಂದು 2-3 ಮಂದಿ ಬರ್ತಾರೆ, ಒಂದು 50 ಮಂದಿ ಬರ್ತಾರೆ.
ಹ್ಞೂ ಹ್ಞೂ ಹಾಂ, ಏನು ಹೆಸ್ರಿನಿಂದ?
ಮಾಂತೇಶ್.
ಅಡ್ರೆಸ್ ರೀ?
ಮಾದೇವ್ರ ಅಂಗಡಿ.
ಎಷ್ಟನೇ ಕ್ಲಾಸ?
5ನೇ ಕ್ಲಾಸ್.
ಕಂಚಕರವಾಡಿ ಅಲ್ಲಿ ಶಾಲಾ ಮಕ್ಕಳಿಗೆ ದಾರಿ ಸಮಸ್ಯೆ ಆಗಿದೆ ಅಂತೇಳಿ ಕಂಡು ಬಂದ್ರಿಂದ ನಾವು ಅಲ್ಲಿಗೆ ಭೇಟಿಯನ್ನು ಕೊಟ್ಟು ಪರಿಶೀಲನೆ ಮಾಡಿದ್ವಿ. ಏನು ಶಾಲೆ ಕಟ್ಟಲಿಕ್ಕೆ ದಾನ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಕರೆಸಿ ಏನು ಸಮಸ್ಯೆ ಆಗಿದೆ ಅಂತೇಳಿ ಮಾಹಿತಿಯನ್ನು ಅವ್ರ ಜೊತೆಗೆ ನಾನು ತಿಳ್ಕೊಂಡ್ವಿ. ಸಂದರ್ಭದಲ್ಲಿ ಅವರು ದಾನ ಕೊಟ್ಟರದು ಮತ್ತು ಇನ್ನೊಬ್ಬರದು ಹೊಲ ಅಕ್ಕಪಕ್ಕ ಇದೆ. ಹಾಗಾಗಿ ಅವ್ರದ್ದು ಏನೋ ವೈಯಕ್ತಿಕ ಸಮಸ್ಯೆಯಿಂದ ಸ್ವಲ್ಪ ಇತ್ತೀಚೆಗೆ ಅದು ಸಣ್ಣದಾಗಿ ಸ್ವಲ್ಪ ಅಲ್ಲಿ ಮಕ್ಕಳಿಗೆ ಬೇಲಿಯನ್ನು ಹಾಕಿದ್ರು ಅಂತೇಳಿ ಕಂಡು ಬಂತು. ಆಮೇಲೆ ಅದನ್ನು ತೆರವುಗೊಳಿಸಿದ್ದಾರೆ. ತೆರವುಗೊಳಿಸಿ ಅವರೇ ಒಂದು ಕಡಿಮೆ ಜಾಗ ಕೊಡ್ತೀವಿ ಓಡಾಡಲಿಕ್ಕೆ, ನಮ್ಮ ಮಕ್ಕಳಿಗೇನು ತೊಂದರೆ ಮಾಡೋದಿಲ್ಲ ಏನಿಲ್ಲ, ಜಾಗ ಕೊಡ್ತೀವಿ ಅಂತೇಳಿ ಅವರು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದರು. ಆಮೇಲೆ ಅವರು HM ಅವ್ರಿಗೆಲ್ಲ ನಾನು ಮಾಹಿತಿಯನ್ನು ಮನವರಿಕೆ ಮಾಡಿ ಅಲ್ಲಿ ಗ್ರಾಮಸ್ಥರು ಮತ್ತು ದಾನ ಕೊಟ್ಟವರು ಅವ್ರನ್ನೆಲ್ಲರನ್ನೂ ಕರೆಸಿ ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ ನೀವು ನಮಗೆ ಬಗೆಹರಿಸ್ಕೊಡ್ರಿ ಸಮಸ್ಯೆನ ಅಂತೇಳಿ ಅವ್ರಿಗೆ ಮೀಟಿಂಗ್ ಕರೆದು ಮಾತನಾಡಿ ಅಂತೇಳಿ ಹೇಳಿದ್ದೀವಿ. ಈಗ ಸದ್ಯಕ್ಕೆ ಓಡಾಡ್ತಾ ಇದಾರೆ ಮಕ್ಕಳು, ಏನು ಸಮಸ್ಯೆ ಇಲ್ಲ, ಯಾವುದೂ ಇದಾಗ್ತಿಲ್ಲ. ಅದಕ್ಕೆ ಶಾಶ್ವತ ಪರಿಹಾರ ನಾವು ಮಾಡಬೇಕಾಗಿದೆ. ಶಾಶ್ವತ ಪರಿಹಾರ ಅಂತಂದರೆ ಏನು ಜಾಗ, ಅದು ಸರ್ಕಾರಿ ಜಾಗದಲ್ಲಿ ಏನಾದರೂ ಅವಶ್ಯಕತೆ ಇದ್ದರೆ ನಾವು ಮಾನ್ಯ ತಹಸೀಲ್ದಾರ್ ಮುಖಾಂತರವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಅದು ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಮಾನ್ಯ ತಹಸೀಲ್ದಾರ್ ಅವರಿಗೆ ಈ ಬಗ್ಗೆ ಜಾಗದ ಸಮಸ್ಯೆಯನ್ನು ಏನು ಮಕ್ಕಳಿಗೆ ಹೋಗಲಿಕ್ಕೆ ದಾರಿ ಸಮಸ್ಯೆಯನ್ನು ಬಗೆಹರಿಸಿ ಅಂತೇಳಿ ಅವರಿಗೆ ಮಾನ್ಯ ತಹಸೀಲ್ದಾರ್ ಅವರಿಗೆ ಪತ್ರವನ್ನು ನಾವು ಕೊಟ್ಟಿದ್ವಿ. ಸಾಹೇಬ್ರ ಜೊತೆ ನಾನು ಕೂಡ ಖುದ್ದಾಗಿ ಮಾತನಾಡ್ತೀನಿ. ಮಾತನಾಡಿ ಆದಷ್ಟು ಬೇಗ ಅದಕ್ಕೆ ಸ್ವಲ್ಪ ಶಾಶ್ವತ ಪರಿಹಾರ ಆಗೋ ರೀತಿಯಲ್ಲಿ ನೋಡ್ಕೊಂತೀನಿ, ನೋಡೋಕೆ ವ್ಯವಸ್ಥೆಯನ್ನು ಮಾಡ್ತೀನಿ.